ನಮಸ್ಕಾರ. DHARMA PUTTHALI ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ವಿಚಾರವನ್ನು ಗಮನಕ್ಕೆ ತಂದುಕೊಳ್ಳೋಣ. ಒಂದು ಮಾತು, ಮಾತಾನಾಸ್ತಿ ಪಿತಾನಾಸ್ತಿ ನಾಸ್ತಿ ಬಂಧು ಸಹೋದರಾಹ ಅರ್ಥಂ ನಾಸ್ತಿ ಗೃಹಂ ನಾಸ್ತಿ ತಸ್ಮಾತ್ ಜಾಗ್ರತ ಜಾಗ್ರತ. ಅಂದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಎಷ್ಟು ಜಾಗೃತಿಯಾಗಿರಬೇಕು ಅನ್ನುವಂಥದ್ದಕ್ಕೆ ಈ ಶ್ಲೋಕ ಉತ್ತಮವಾದಂತಹ ಉದಾಹರಣೆ. ಮಾತಾನಾಸ್ತಿ ಶ್ಲೋಕದ ಅರ್ಥ ತಾಯಿ ಇಲ್ಲ, ಪಿತಾನಾಸ್ತಿ ತಂದೆಯೂ ಇಲ್ಲ, ನಾಸ್ತಿ ಬಂಧು ಸಹೋದರಾಹ ಬಂಧುಗಳಾಗಲಿ ಅಣ್ಣ ತಮ್ಮಂದಿರಾಗಲಿ ಯಾರೂ ಇಲ್ಲ, ಅರ್ಥಂ ನಾಸ್ತಿ ಹಣ ಅಥವಾ ಸಂಪತ್ತಿಲ್ಲ, ಗೃಹಂ ನಾಸ್ತಿ ಮನೆಯೂ ಇಲ್ಲ, ತಸ್ಮಾತ್ ಜಾಗ್ರತ ಜಾಗ್ರತ. ಆದ್ದರಿಂದ ತುಂಬ ಜಾಗ್ರತೆಯಾಗಿ ಇರಬೇಕು ಅನ್ನುವಂಥದ್ದು. ಅಂದರೆ ಮಾತಾನಾಸ್ತಿ ತಾಯಿ ಇದ್ದಾರಾ? ಇದ್ದಾರೆ. ಪಿತಾನಾಸ್ತಿ ತಂದೆ ಇಲ್ವಾ? ಇದ್ದಾರೆ. ನಾಸ್ತಿ ಬಂಧು ಸಹೋದರಾಹ ಅಣ್ಣ ತಮ್ಮಂದ್ರಿಲ್ವಾ, ಬಂಧುಗಳಿಲ್ವಾ ಅಂತಂದರೆ ಖಂಡಿತವಾಗಿದ್ದಾರೆ. ಅರ್ಥಂ ನಾಸ್ತಿ ಸಂಪತ್ತು ಅಥವಾ ಹಣ ಇಲ್ವಾ ಅಂತ ಕೇಳಿದರೆ ಖಂಡಿತವಾಗಿದೆ. ಗೃಹಂ ನಾಸ್ತಿ ಮನೆ ಇಲ್ವಾ ಅಂತ ಕೇಳಿದರೆ ಖಂಡಿತವಾಗಿದೆ. ಇದೆಲ್ಲವೂ ಇದ್ದರೂ ಕೂಡ ಯಾರೂ ನಮ್ಮ ಜೊತೆಯಲ್ಲಿ ಬರೋದಿಲ್ಲ. ತಂದೆಯಾಗಲಿ, ತಾಯಿಯಾಗಲಿ, ಅಣ್ಣ ತಮ್ಮಂದರಾಗಲಿ, ಬಂಧುಗಳಾಗಲಿ, ಹಣ ಅಥವಾ ಸಂಪತ್ತಾಗಲಿ, ಮನೆಯಾಗಲಿ ನಮ್ಮ ಜೊತೆಯಲ್ಲಿ ಬರುವುದಿಲ್ಲ. ಆದ್ದರಿಂದ ನಾವು ಮಾಡಿದಂತಹ ಧರ್ಮ ಕಾರ್ಯಗಳು, ಅದರಿಂದ ಬಂದಂತಹ ಕೀರ್ತಿ ಮಾತ್ರ ನಮ್ಮ ಜೊತೆಯಲ್ಲಿ ಸದಾಕಾಲ ಬರುವಂಥದ್ದು. ನಾವು ಹೊರಟ ಮೇಲೂ ಕೂಡ ನಮ್ಮ ಜೊತೆಯಲ್ಲಿ ಬರುವಂಥದ್ದು ಧರ್ಮ ಕಾರ್ಯದಿಂದ ಪ್ರಾಪ್ತವಾದಂತಹ ಕೀರ್ತಿ ಏನಿದೆ ಅದು ಮಾತ್ರ ಅನ್ನುವಂತಹ ಮಾತನ್ನು ಬಹಳ ಮಾರ್ಮಿಕವಾಗಿ ಹೇಳಿರ್ತಕ್ಕಂಥದ್ದು. ಇದನ್ನು ಅರ್ಥ ಮಾಡಿಕೊಳ್ತಕ್ಕಂತಹ ಒಂದು ವಿಚಾರ ಬಹಳ ಸುಸ್ಪಷ್ಟವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರೂ ಕೂಡ ಇದರ ಬಗ್ಗೆ ಒಂದು ಕ್ಷಣ ಚಿಂತನೆಯನ್ನು ನಡೆಸಬೇಕಾಗಬಹುದು ಅನ್ನುವಂಥದ್ದು. ಶುಭವಾಗಲಿ.